ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ.
ಕಂಟಿ ಹೇಳಿರೋದನ್ನ ಕೇಳಿ ಪುಟ್ಟಕ್ಕನ್ಗೆ ತುಂಬಾನೇ ಖುಷಿ ಆಗುತ್ತೆ, ಹಾಗೆ ಶಾಕ್ ಕೂಡ ಆಗುತ್ತೆ. ಏನ್ ಹೇಳ್ತಿದ್ಯಪ್ಪ ಸಿರಿ, ದಿಟ್ಟವಾಗ್ಲೂ ದಿಟ್ಟವಾಗ್ಲೂ ನನ್ ಮಗಳ ಸ್ನೇಹ ಬದುಕೋಳ, ನಿಜ ಹೇಳಪ್ಪ ಅಂತ ಹೇಳ್ತಿರ್ಬೇಕಾದ್ರೆ, ಹೌದು ಕಣವ, ನಮ್ಮವ್ರು ನಿಜವಾಗ್ಲೂ ಉಸಿರಾಡ್ತವ್ರೆ, ಆ ಹುಡ್ಗಿ ಹೃದಯದಾಗೆ ಉಸಿರಾಡ್ತವ್ರೆ ನಮ್ಮವ್ರು, ನಮ್ಗೋಸ್ಕರ ಬದುಕವ್ರವ ಅಂತ ಹೇಳ್ತಿರ್ಬೇಕಾರೆ, ದಿಟ್ವಾಗ್ಲೂ ಹೇಳ್ತಿದ್ಯಪ್ಪ ನೋಡು, ಈಟ್ ದಿನ ನನ್ ಮಗಳು ಇಲ್ಲ ಅಂತ ಕೊರಗ್ತಾ ಇದೆ, ಆದ್ರೆ ನನ್ ಮಗಳು ನಮ್ಮನ್ನೆಲ್ಲ ಬಿಟ್ಟೋದ್ಮೇಲೂ ಕೂಡ ಈ ನನ್ ಜೊತೆಯಾಗೆ ನಮ್ಗೋಸ್ಕರನೇ ಬದುಕವಳೆ, ನನ್ನ ಮನೆಯಾಗೆ ಅವಳೆ, ನನ್ ಮಗಳ ಎದೆ ಬಡ್ತಾ ನನ್ನ ಮನೆ ಒಳಗೆ ಕೇಳ್ತೈತಲ್ಲಪ್ಪ, ನಾನ್ ನಿಜವಾಗ್ಲೂ ನನ್ ಮಗಳು ಬದುಕವಳೆ ಅನ್ಕೊಂಡಿರ್ಲಿಲ್ಲ, ಆದ್ರೆ ಈಗ ನನಗೋಸ್ಕರ ನನ್ ಮಗಳು ನನ್ನ ಮನೆ ಒಳಗೇನೆ ಓಡಾಡ್ತವಳೆ, ಅಯ್ಯೋ ನನಗ್ ಸ್ಯಾನಿ ಖುಷಿ ಐತೈತೆ. ಇದನ್ನೆಲ್ಲ ಕೇಳಿ ನಿಜವಾಗ್ಲೂ ದಿಟವೋ ಸುಳ್ಳೋ ಒಂದು ಗೊತ್ತೈತಿಲ್ಲ, ಆದ್ರೆ ಈಗ ನನ್ ಮಗಳು ಬದುಕವಳೆ, ನನಗೋಸ್ಕರ ನನ್ ಮಗಳ ಹೃದಯ ಕಾಯ್ತೈತೆ ಅಂತಂದ್ರೆ ಇದು ತುಂಬಾನೇ ಖುಷಿ ವಿಚಾರ, ನನ್ನ ಮನೆ ಒಳಗೆ ನನ್ ಮಗಳು ಓಡಾಡ್ತವಳೆ ಅಂತ ಹೇಳ್ಬಿಟ್ಟು ಪುಟ್ಟಕ್ಕ ತುಂಬಾ ಎಮೋಷನಲ್ ಆಗ್ತಾರೆ. ಹಾಗೆ ಅವ್ವ ತಾಯಿ ನಮ್ಮವ್ವ ಏಟ್ ಕರುಣೆನವ್ವ ನಿನ್ಗೆ, ನನ್ ಮಗಳನ್ನ ಉಳಿಸ್ಕೊಟ್ಬಿಟ್ಟಿದ್ಯಾ, ನನ್ ಮಗಳು ನನ್ ಮನೆ ಒಳಗೆ ಓಡಾಡಂಗ್ ಮಾಡಿದ್ಯಲ್ಲವ, ನನ್ ಮಗಳ ಎದೆ ಬಡ್ತಾ ನನ್ ಮನೆ ಒಳಗೆ ಕೇಳಂಗ್ ಮಾಡ್ಬಿಟ್ಟಲ್ಲವ, ನಿನಗ್ ನಮ್ ಮೇಲೆ ಸ್ಯಾನಿ ಕರುಣೆ ತಾಯಿ ಅಂತ ಹೇಳ್ಬಿಟ್ಟು ದೇವ್ರಿಗೆ ಪುಟ್ಟಕ್ಕ ಕೈ ಮುಗಿತಾ ಇರ್ಬೇಕಾದ್ರೆ ಕಂಟಿ, ಅವ್ವ ನಿನ್ಗೆ ಈ ವಿಷಯ ಕೇಳಿ ಎಷ್ಟು ಸಂತೋಷ ಆಯ್ತೋ, ನನ್ಗೂ ಅವಾಗ ಈ ವಿಷಯ ಕೇಳಿ ಅಷ್ಟೇ ಸಂತೋಷ ಆಯ್ತು ಕಣವ್ವ. ಆವತ್ತೇ ನಾನ್ ಒಂದ್ ನಿರ್ಧಾರ ಮಾಡ್ಬಿಟ್ಟೆ ಕಣವ್ವ, ನನ್ ಮದ್ವೆ ಅಂತ ಆದ್ರೆ ನಮ್ಮವ್ರ ಹೃದಯ ಹಾಕಿರೋ ಹುಡ್ಗಿನೇ ನನ್ ಮದ್ವೆ ಆಗ್ಬೇಕು ಅಂತ. ಅವ್ವ ಹೇಗಿದ್ರು ನೀ ಮದ್ವೆ ಆಗ್ಬೇಕು ಅಂತ ಸ್ಯಾನೆ ಆಟ ಇಡ್ತವಳೆ, ಅದು ಅಲ್ದೆ ನೀನು ಮದ್ವೆ ಆಗೋದಕ್ಕೆ ಇಷ್ಟೇ ದಿನ ಅಂತ ಹೇಳ್ಬಿಟ್ಟು ಗಡುವು ಕೊಟ್ಟವಳೆ. ಆ ಗಡುವು ಒಳಗಡೆ ಎಲ್ಲದನ್ನು ಹೇಳಿ ನಾನ್ ಆ ಹುಡ್ಗಿನೇ ಮದ್ವೆ ಆಗ್ಬೇಕು ಅಂತ ಇದೀನಿ ಕಣವ. ಅದಕ್ಕೆ ಕಣವ ಇವತ್ತು ಈ ವಿಷಯ ಗೊತ್ತಾದ ತಕ್ಷಣ ನಾ ಬಂದು ಮದ್ವೆನ ನಿಲ್ಸಿದ್ದು, ಆ ಈ ನಿಶ್ಚಿತಾರ್ಥ ಮುರಿದಿದ್ದು. ನಮ್ಮವ್ರು ಬೇರೆ ಯಾರನ್ನು ಮದ್ವೆ ಆಗಿ ಬೇರೆ ಯಾರ್ದೋ ಮನೇಲಿ ನಮ್ಮಿಂದ ದೂರ ಆಗಿ ಬದುಕೋದ್ಕಿಂತ ನಮ್ಮವ್ರನ್ನ ನಾನೇ ಮದ್ವೆ ಆಗಿ ನನ್ ಜೊತೆಲೆ ಚೆನ್ನಾಗ್ ಜೋಪಾನ ಮಾಡ್ಬೇಕು, ನಮ್ಮ ಹೃದಯನ ನಾನ್ ಕಾಪಾಡ್ಬೇಕು ಕಣವ, ನಮ್ಮ ಹೃದಯನ ನಾನ್ ಜೋಪಾನ ಮಾಡ್ಕೋಬೇಕು, ನಮ್ಮವ್ರು ನನ್ ಜೊತೆಯಾಗಿ ಇರ್ಬೇಕು ಅನ್ನೋ ಆಸೆ ನಂದು. ಅದಕ್ಕೆ ಅವ್ವ ಹೇಗಿದ್ರು ಗಡು ಕೊಟ್ಟವಳೆ, ನಾನ್ ಮದ್ವೆ ಅಂತ ಆದ್ರೆ ನಾನ್ ನಮ್ಮವ್ರ ಹೃದಯ ಹಾಕಿರೋ ಹುಡ್ಗಿನೇ ನನ್ ಮದ್ವೆ ಆಗ್ಬೇಕು ಕಣವ, ನಮ್ಮವ್ರ ಹೃದಯನ ನಾನ್ ಸಂದಾಗ್ ನೋಡ್ಕೋಬೇಕು, ನಮ್ಮವ್ರ ಹೃದಯನ ನಾನ್ ಜೋಪಾನ ಮಾಡ್ಬೇಕವ್ವ, ನಮ್ಮ ಹೃದಯನ ನಾನು ಸದಾ ನನ್ ಜೊತೆಲೇ ಇಟ್ಕೋಬೇಕು, ಜೊತೆಲೇ ಇಟ್ಕೊಂಡು ಕಾಪಾಡ್ಕೋಬೇಕು ಕಣವ. ಇದ್ರಾಗೆ ನಂದೇನಾದ್ರು ಸ್ವಾರ್ಥ ಐತೆ, ನಂದೇನಾದ್ರು ಮೋಸ ಐತೆ ಅಂತ ಅನ್ಸ ನಿನ್ಗನ್ಸ್ತಾ ಇದ್ರೆ ದಯವಿಟ್ಟು ನನ್ನ ಕ್ಷಮಿಸ್ಬಿಡವ ಅಂತ ಹೇಳ್ಬಿಟ್ಟು ಪುಟ್ಟಕ್ಕನ ಹತ್ರ ಕಂಟಿಗೆ ಹೇಳ್ಕೊತಾರೆ. ಅವಾಗ ಇಲ್ಲ ಕಣಪ್ಪ, ಇಲ್ಲ, ಖಂಡಿತವಾಗ್ಲೂ ಇದ್ರಲ್ಲಿ ತಪ್ಪೇ ಇಲ್ಲ, ನನ್ ನನ್ಗೆ ತುಂಬಾನೇ ಸ್ಯಾನಿ ಖುಷಿ ಐತೈತೆ ಅಂತ ಹೇಳ್ಬಿಟ್ಟು ಪುಟ್ಟಕ್ಕ ಹೇಳ್ತಾರೆ. ತುಂಬಾ ತುಂಬಾನೇ ಖುಷಿ ಐತೆ ಕಣಪ್ಪ, ಅದು ಅಲ್ದೆ ಸತ್ತಿರೋ ನನ್ ಮಗಳ ಮೇಲೆ ಇಷ್ಟೊಂದ್ ಪಿರುತಿ ಮಡಿಕೊಂಡಿದ್ಯಲ್ಲ, ಅವಳು ಸತ್ತೋದ್ರು ಕೂಡ ನೀನ್ ಅವಳನ್ನ ಇಷ್ಟೊಂದ್ ಇಷ್ಟ ಪಡ್ತಿದ್ಯಲ್ಲ, ನಿನ್ನಂತ ಅಳಿನ್ ಪಡೆಯೋದಿಕ್ಕೆ ನಾನ್ ತುಂಬಾನೇ ಪುಣ್ಯ ಮಾಡಿದೀನಿ, ತುಂಬಾನೇ ಅದೃಷ್ಟ ಮಾಡಿದೀನಿ ಕಣಪ್ಪ ಅಂತ ಹೇಳ್ಬಿಟ್ಟು ಪುಟ್ಟಕ್ಕ ತುಂಬಾ ಕಣ್ಣೀರ್ ಹಾಕ್ತಾ ಇರ್ತಾರೆ. ಅವಾಗ ಅವ್ವ ಇನ್ನೊಂದ್ಸರಿ ನಮ್ಮವ್ರು ಸತ್ತವ್ರೆ ಅಂತ ಎಲ್ಲ ಹೇಳ್ಬೇಡ ಕಣವ್ವ, ನಮ್ಮವ್ರು ನಮ್ ಕಣ್ ಮುಂದೆನೆ ಓಡಾಡ್ತವ್ರೆ ಕಣವ್ವ, ನಮ್ಮವ್ರು ಇಲ್ಲೇ ಅವ್ರೆ ಬದುಕವ್ರೆ, ನನ್ ಪಾಲ್ಗ್ ನಮ್ಮವ್ರು ಯಾವಾಗ್ಲೂ ಜೀವಂತವಾಗಿರ್ತಾರೆ ಕಣವ್ವ ಅಂತ ಹೇಳ್ಬಿಟ್ಟು ಕಂಟಿ ಹೇಳ್ತಾನೆ. ಹೌದು ಕಣಪ್ಪ, ಜೀವಂತವಾಗಿ ಅವಳೆ ನಿನ್ಗೋಸ್ಕರನೇ ಬದುಕವಳೆ ಕಣಪ್ಪ. ಅಲ್ಲ, ಸ್ನೇಹನ್ಗೆ ಈ ವಿಷಯ ಗೊತ್ತಿದ್ರು ಕೂಡ ಅವಳೇ ಯಾಕೆ ನಮ್ಮಿಂದ ಈ ವಿಷಯ ಮುಚ್ಚಿಟ್ಬಿಟ್ಲು ಅಂತ ಹೇಳ್ತಿರ್ಬೇಕಾದ್ರೆ ಪುಟ್ಟಕ್ಕನ್ಗೆ ಡೌಟ್ ಬರುತ್ತೆ. ಅವಾಗ ಇಲ್ಲ ಕಣವ, ಆ ಹುಡ್ಗಿಗೂ ಕೂಡ ಆ ವಿಷಯ ಗೊತ್ತಿಲ್ಲ, ಯಾಕಂದ್ರೆ ಡಾಕ್ಟ್ರು ಯಾರ ಹೃದಯನ ಯಾರ್ಗಾಕ್ತಾರೆ ಅಂತ ಯಾವ್ದೇ ಕಾರಣಕ್ಕೂ ಸುಳಿ ಬಿಟ್ಕೊಡೋದಿಲ್ಲ ಕಣವ, ಅವ್ರು ಗುಟ್ಟಾಗೆ ಇಟ್ಟಿರ್ತಾರೆ ಈ ವಿಷಯನ ಅಂತ ಹೇಳ್ಬಿಟ್ಟು ಕಂಟಿ ಪುಟ್ಟಕ್ಕನ್ಗೆ ಹೇಳ್ತಾನೆ. ಅವಾಗ ಹೌದೇ ಹಿಂಗೂ ಉಂಟೆ ಅಂತ ಹೇಳ್ತಿರ್ಬೇಕಾದ್ರೆ ಹೌದು ಕಣವ, ಯಾರಿಗೂ ಈ ರೀತಿ ವಿಷಯನ ಬಿಟ್ಕೊಡೋದಿಲ್ಲ, ರಹಸ್ಯವಾಗಿ ಇಟ್ಟಿರ್ತಾರೆ, ಆ ಹುಡ್ಗಿಗೆ ಗೊತ್ತೇ ಇಲ್ಲ ಹೇಳ್ಬೇಕಂದ್ರ ಆಪರೇಷನ್ ಆಗಿರೋದು ಅಂತ ಹೇಳ್ಬಿಟ್ಟು ಕಂಟಿ ಹೇಳ್ತಾನೆ. ಹೌದಾ, ಯಾಕೆ ಈ ವಿಷಯನೆಲ್ಲ ಮುಚ್ಚಿಡ್ತಾ ಇದೀನಿ ಅಂತಂದ್ರೆ ಆ ಹುಡ್ಗಿ ಎದುರಿಗೆ ಸ್ಯಾನೆ ರೇಗಾಡಿ ಕಿರ್ಚಾಡಿ ಆ ಹುಡ್ಗಿ ಎದುರುಗಡೆ ತುಂಬಾ ಭಯ ಪಡಿಸ್ಬಿಟ್ಟಿದೀನಿ, ಅದು ಅಲ್ದೆ ರೌಡಿ ತರ ಎಲ್ಲ ಹೊಡೆದಾಡ್ಬಿಟ್ಟಿದೀನವ. ಮೊದ್ಲು ಆ ಹುಡ್ಗಿನ ಒಪ್ಪಿಸ್ಬೇಕು, ಆ ಹುಡ್ಗಿ ಒಪ್ಕೊಂಡ್ರೆ ಮಾತ್ರ ಆ ಹುಡ್ಗಿ ಮನ್ಸಲ್ಲಿ ನಾನೊಬ್ಬ ಒಳ್ಳೆಯವನು ಅನ್ನೋದ್ ಬರ್ಬೇಕ್ ಕಣವ. ಆ ಹುಡ್ಗಿ ಎದುರುಗಡೆ ತುಂಬಾ ಕೆಟ್ಟವನಾಗ್ಬಿಟ್ಟಿದೀನಿ, ಆ ಹುಡ್ಗಿನ ಹೇಗಾದ್ರೂ ಮಾಡಿ ಮೊದ್ಲು ಒಪ್ಸ್ಬೇಕು, ಆಮೇಲೆ ಆ ಹುಡ್ಗಿನ ನಾನ್ ಮದ್ವೆ ಆಗೋದು ಕಣವ. ಅದು ಅಲ್ದೆ ಮೊದ್ಲು ನಮ್ಮವ್ರ ವಿಷಯದಾಗೆ ನಾನ್ ತುಂಬಾ ತಪ್ಪು ಮಾಡ್ಬಿಟ್ಟಿದೀನಿ, ನಿಮ್ಗೆ ಯಾರಿಗೂ ಹೇಳ್ದೇನೆ ಅವ್ರ ಕುತ್ತಿಗೆಗೆ ತಾಳಿ ಕಟ್ಬಿಟ್ಟಿದ್ದೆ, ಆದ್ರೆ ಈ ಸರಿ ಹಂಗ್ ಮಾಡಕ್ಕಿಲ್ಲ ಕಣವ, ಎಲ್ರೂನು ಒಪ್ಪಿಸ್ಬೇಕು, ಎಲ್ರೂನು ಒಪ್ಪಿಸ್ಬಿಟ್ಟೆ ಎಲ್ರು ಮುಂದೆ ಎಲ್ರ ಕಣ್ಣೆದುರುಗಡೆನೆ ನಾನು ಆ ಹುಡ್ಗಿ ಕುತ್ತಿಗೆಗ್ ತಾಳಿ ಕಟ್ತೀನಿ, ಆದ್ರೆ ಮೊದ್ಲು ಆ ಹುಡ್ಗಿ ಒಪ್ಬೇಕು ಕಣವ, ಆ ಹುಡ್ಗಿ ಒಪ್ಪಿದ್ರೇನೆ ನಾನು ಆ ಹುಡ್ಗಿನ ಮದ್ವೆ ಆಗೋದು, ಇಲ್ಲ ಅಂದ್ರೆ ನಾ ಮದ್ವೆ ಆಗಕ್ಕಿಲ್ಲ ಕಣವ, ಆ ಹುಡ್ಗಿ ಒಪ್ಪಿದ್ರೇನೆ ನಾನ್ ಆಗೋದು, ಇಲ್ಲ ಅಂದ್ರೆ ಈ ಮದ್ವೆ ಸಾಧ್ಯನೇ ಇಲ್ಲ ಕಣವ ಅಂತ ಹೇಳ್ಬಿಟ್ಟು ಕಂಟಿ ಹೇಳ್ತಿರ್ತಾನೆ ಪುಟ್ಟಕ್ಕನ ಹತ್ರ. ಅವಾಗ ಪುಟ್ಟಕ್ಕ, ಓ ಆ ಹುಡ್ಗಿ ಒಪ್ಪಿದ್ರೆ ಮಾತ್ರನೇ ನೀನು ಮದ್ವೆ ಆಗೋದು, ಆ ಹುಡ್ಗಿ ಅವ್ವ ಒಪ್ಪದ್ ಬೇಡ್ವೆ, ನಾನು ಅವಳ ಅವ್ವ ಅಂತ ಹೇಳ್ಬಿಟ್ಟು ಪುಟ್ಟಕ್ಕ ಹೇಳ್ತಾಳೆ. ನಾನು ಒಪ್ಪದ್ ಬೇಡ್ವಾ ಅಂತ ಪುಟ್ಟಕ್ಕ ಕೇಳ್ತಿರ್ಬೇಕಾದ್ರೆ, ಅವ್ವ ಅವ್ವ ಇಲ್ಲ ಕಣವ, ನೀನೆ ನೀನೆ ಮೊದ್ಲು ಒಪ್ಬೇಕು ಕಣವ, ನೀನ್ ಒಪ್ದೆ ನಾನು ಆ ಹುಡ್ಗಿನ್ ಮದ್ವೆ ಆಗಕ್ಕಾಯ್ತದ, ನೀನ್ ಒಪ್ಪಿದ್ರೇನೆ ಅವಳಿಗೆ ನನ್ ತಾಳಿ ಕಟ್ಟಕ್ಕಾಗೋದು ಕಣವ ಅಂತ ಹೇಳ್ಬಿಟ್ಟು ಕಂಟಿ ಹೇಳ್ತಾನೆ. ಪುಟ್ಟಕ್ಕ ಅವಾಗ ನಗ್ತಾ ನಗ್ತಾ, ಸಿರಿ ಹೌದು ಕಣಪ್ಪ, ಈಗ ಎಲ್ಲ ಸರಿ ಹೋಯ್ತು, ಆದ್ರೆ ಅವಳನ್ನ ಹೆಂಗ್ ಒಪ್ಪಿಸ್ತೀಯೇ, ಅವಳು ನಿನ್ ಕಂಡ್ರೇನೆ ಎದ್ರುಕಂಡ್ ಸಾಯ್ತಾಳೆ, ಅದು ಅಲ್ದೆ ಸಾಯಬ್ರೆ ಸಾಯಬ್ರೆ ಅಂತ ಹೇಳ್ಬಿಟ್ಟು ಸ್ಯಾನೆ ಗೌರವ ಕೊಟ್ಟು ಬೇರೆ ಮಾತಾಡ್ಸ್ತಾಳೆ, ತುಂಬಾನೇ ಭಯ ಪಡ್ತಾಳೆ, ನೀನ್ ನೋಡಿದ್ರೆ ಅದೇನೋ ಹಂಚ್ಕೋತಾಳೆ, ಅವಳನ್ನ ಈಗ ಹೆಂಗ್ ಒಪ್ಪಿಸ್ತೀಯೇ, ಏನ್ ಮಾಡ್ತೀಯೇ, ಏನ್ ಕತೆ ಮಾಡ್ತೀಯ ಅಂತ ಹೇಳ್ತಿರ್ಬೇಕಾರೆ, ಅದೇ ಕಣವ ಗೊತ್ತಾಯ್ತಾ ಇಲ್ಲ ನನ್ಗೂನು, ಏನ್ ಮಾಡೋದು ಹೆಂಗ್ ಒಪ್ಸೋದು ಅಂತ ಒಂದು ದಾರಿ ತೋಚ್ತಾ ಇಲ್ಲ, ಅದು ಅಲ್ದೆ ನಂಗೆ ಸ್ಯಾನ ನಡ್ಕ ಬರ್ತದೆ, ಈ ಒಡಿ ಬಡಿ ಅಂತಂದ್ರೆ ಏನೋ ಒಂದ್ ಮಾಡ್ಬಿಡ್ಬೋದು, ಆದ್ರೆ ಈ ಎಣ್ಣೆ ತವ ಹೋಗಿ ಮಾತಾಡು ಅಂದ್ರೆ ಹೃದಯ ಎಲ್ಲ ನಡುಗ್ತದೆ ಕಣವ, ಸ್ಯಾನ ನಡ್ಕ ಬರ್ತದೆ ಅಂತಿರ್ಬೇಕಾದ್ರೆ ಪುಟ್ಟಕ್ಕ, ಸಿರಿ ನಾನಿಲ್ವೇ, ನಾನ್ ಇರ್ಬೇಕಾದ್ರೆ ನೀ ಯಾಕ್ ನಡ್ಗಿಯೇ, ನಾನ್ ಇರೋ ಗಂಟ ನಿನ್ಗೆ ಯಾವ ಭಯನೂ ಬೇಡ, ಅವಳು ನನ್ ಮಗಳು, ನನ್ ಮಗಳನ್ನ ನೀನ್ ಪಿರೂತಿ ಮಾಡೋದಕ್ಕೆ ನಾನ್ ನಿನ್ಗೆ ಸಹಾಯ ಮಾಡ್ತೀನಿ, ನೀನು ನಾನ್ ಇರ್ಬೇಕಾದ್ರೆ ನೀನ್ ನಡ್ಗೋ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ಪುಟ್ಟಕ್ಕ ಹೇಳ್ತಾಳೆ. ಅವಾಗ ಕಂಟಿ ತುಂಬಾ ಖುಷಿಯಿಂದ ಅವ ಅಂತ ಹೇಳ್ತಿರ್ಬೇಕಾರೆ, ಹೌದು ಕಣಪ್ಪ, ನನ್ ಮಗಳನ್ನ ಪಿರೂತಿ ಮಾಡೋದಕ್ಕೆ ನಾನೇ ನಿಂಗ್ ಸಹಾಯ ಮಾಡ್ತೀನಿ, ಇನ್ಮೇಲೆ ಅದೇನೋ ನೀವ್ ಹೇಳ್ತಿರಲ್ಲ ಲವ್ ಗುರು, ನಿನ್ಗೆ ನಾನೇ ಲವ್ ಗುರು ಅಂತ ಹೇಳ್ಬಿಟ್ಟು ಪುಟ್ಟಕ್ಕ ಹೇಳ್ತಾಳೆ. ಆವಾಗ ಕಂಟಿ ತುಂಬಾನೇ ಖುಷಿ ಪಡ್ತಾ ಇರ್ತಾರೆ. ಹೇಗೋ ಪುಟ್ಟಕ್ಕ ಕೂಡ ನನ್ನ ಪ್ರೀತಿಗೆ ಸಹಾಯ ಮಾಡ್ತಾ ಇದ್ದಾರೆ, ಅವನ ಹತ್ರ ಎಲ್ಲ ವಿಷಯ ಹೇಳ್ಕೊಂಡಲ್ಲ ಅಂತ ತುಂಬಾ ಖುಷಿಯಿಂದ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ ಫ್ರೆಂಡ್ಸ್. puttakkana makkalu serial ಎಲ್ಲ ಎಪಿಸೋಡ್ಸ್ ಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ.